ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಮೈಸೂರು ಮಂಡ್ಯ ಕಡೆ ಮಾಡೋ ರೀತಿ ಅವರೆಕಾಯಿ ಉಪ್ಸಾರನ್ನ ಮಾಡೋಣ. ಇವಾಗಂತೂ ಎಲ್ಲಿ ನೋಡಿದ್ರು ಅವರೆಕಾಯಿ ಕಾಣಿಸುತ್ತಲ್ವಾ? ಸೊ ಮತ್ತ್ಯಾಕ್ ತಡ, ಈ ಚಳಿಗೆ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಖಾರ ಖಾರವಾಗಿ ಉಪ್ಸಾರು ಮಾಡ್ಕೊಂಡು ಊಟ ಮಾಡ್ತಿದ್ರೆ ಸಕ್ಕದಾಗಿರತ್ತೆ. ಮೊದಲು ಒಂದು ಪಾತ್ರೆನ ತಗೊಳ್ಳಿ, 1 ಲೀಟರ್ ಅಷ್ಟು ನೀರನ್ನ ಕಾಯಕ್ಕೆ ಇಟ್ಕೋಬೇಕು. ಸುಮಾರು 3 ಗ್ಲಾಸ್ ಅಷ್ಟು ನೀರು. ನೀರ್ ಚೆನ್ನಾಗಿ ಕುದಿಯುವಾಗ ಅವರೆಕಾಯಿನ ಹಾಕೊಳ್ಳಿ. ಇದು ಒಂದು ಅರ್ಧ ಕೆಜಿಯಷ್ಟು ಅವರೆಕಾಯಿನ ಬಿಡಿಸಿ ಇಟ್ಕೊಂಡಿರೋದು. ಇದಕ್ಕೆ ಒಂದು ಹುಳಿ ಟೊಮೆಟೊ ಒಂದ್ 4 ಕಡೆ ಸ್ಲೈಸ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆ ಒಂದ್ 4 ಹಸಿಮೆಣಸಿನ್ಕಾಯಿ, ಅವರೆಕಾಯಿ ಹಾಕೊಂಡು ಕುದಿಯಕ್ಕೆ ಇಟ್ಕೋಬೇಕು. ಮಸಾಲೆಗೆ ಒಂದ್ ಸ್ವಲ್ಪ ಹುಣಸೆ ಹಣ್ಣು, 1 ಟೀ ಸ್ಪೂನ್ ಅಷ್ಟು ಕಾಳುಮೆಣಸು, 1 ಟೇಬಲ್ ಸ್ಪೂನ್ ಜೀರಿಗೆ, 7-8 ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ಉಪ್ಪು, ಹಾಗೆ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಅವರೆಕಾಯಿ ಮತ್ತೆ ಟೊಮೆಟೊ ಎಲ್ಲ ಚೆನ್ನಾಗಿ ಬೇಯಬೇಕು. ಕುಕ್ಕರ್ಗೆ ಹಾಕಿದ್ರು ಬೇಯುತ್ತೆ, ಬಟ್ ಈ ತರ ಪಾತ್ರೆನಲ್ಲಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಟೊಮೆಟೊ ಮತ್ತೆ ಹಸಿಮೆಣಸಿನ್ಕಾಯಿ ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಅವರೆಕಾಯಿ ಬೇಯಿಸಿರೋ ಅಂತ ಅವರೆಕಾಯಿನ ಹಾಕೋತಾ ಇದ್ದೀನಿ. ಒಂದ್ 3 ಸ್ಪೂನ್ ಹಾಕೊಂಡ್ರೆ ಸಾಕು, ಗಟ್ಟಿ ಬರುತ್ತೆ. ನಿಮ್ಗೆ ಇನ್ನೂ ಗಟ್ಟಿ ಬೇಕು ಅಂತಂದ್ರೆ 1 ಇಂಚು ತೆಂಗಿನಕಾಯಿ ಅಥವಾ ಕೊಬ್ಬರಿನ ಹಾಕೊಂಡು ರುಬ್ಕೋಬಹುದು. ಅದನ್ನ ರುಬ್ಕೊಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಮಸಾಲೆಗೂ ಹಾಕಿರ್ತೀವಿ. ಹಾಗೆ ನಾವು ಅವರೆಕಾಯಿ ಎಷ್ಟು ತಗೊಂಡಿರ್ತೀವೋ ಅಷ್ಟೇ ಸಬ್ಸಿಗೆ ಸೊಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ಬರೀ ಅವರೆಕಾಯಿನಲ್ಲಿ ಮಾಡ್ಕೋಬಹುದು, ಸಬ್ಸಿಗೆ ಸೊಪ್ಪು ಹಾಕೊಂಡ್ರೆ ಇನ್ನೂ ರುಚಿ ಕೊಡುತ್ತೆ. ಒಂದ್ 2 ಕಟ್ಟಷ್ಟು ಹಾಕೊಂಡಿದ್ದೀನಿ. ಇದನ್ನ ಮಿಕ್ಸ್ ಮಾಡ್ಬಿಟ್ಟು ಇದನ್ನು ಕುದಿಸ್ಕೋಬೇಕು. ಜಸ್ಟ್ ಒಂದ್ ಕುದಿ ಬಂದ್ರೆ ಸಾಕು, ಸಬ್ಸಿಗೆ ಸೊಪ್ಪೆಲ್ಲ ಬೇಯೋವರೆಗೂ. ಈ ತರ ಒಂದ್ ಕುದಿ ಚೆನ್ನಾಗಿ ಬಂದಾಗ ರುಬ್ಬಿರ್ತೀವಲ್ಲ ಅದನ್ನ ಒಂದು 3 ಟೇಬಲ್ ಸ್ಪೂನ್ ಅಷ್ಟು ತೆಗೆದಿಟ್ಕೋತಾ ಇದ್ದೀನಿ. ಪೂರ್ತಿ ಖಾರ ಆಗ್ಬಿಡುತ್ತೆ ಅಷ್ಟು ಹಾಕೊಂಡ್ರೆ. ಬೇಕಿದ್ದವರು ಖಾರ ತಿನ್ನೋರು ಊಟದಲ್ಲಿ ಸ್ವಲ್ಪ ನೆಂಚ್ಕೊಂಡು ತಿನ್ಬೋದು. ಇನ್ನು ಉಳಿದಿದ್ದಷ್ಟನ್ನು ರುಬ್ಬಿರೋದನ್ನ ಹಾಕೊಂಡು ಕನ್ಸಿಸ್ಟೆನ್ಸಿ ನೋಡಿ ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. 1 ಲೀಟರ್ ಮೇಲೆ ಇನ್ನೊಂದು ಗ್ಲಾಸ್ ಅಷ್ಟು ನೀರ್ ಹಾಕೊಂಡಿದ್ದೀನಿ ಅಷ್ಟೇ. ಸಾರು ರುಚಿ ನೋಡ್ಕೊಳ್ಳಿ, ನಿಮ್ಗೆ ಏನಾನ ಉಪ್ಪು ಖಾರ ಕಡಿಮೆ ಆಯ್ತು ಅಂತಂದ್ರೆ ಹಾಕೋಬಹುದು ಇವಾಗ. ಬಟ್ ಎಲ್ಲ ಕರೆಕ್ಟ್ ಆಗಿದೆ. ಇದು ಈ ತರ ಚೆನ್ನಾಗಿ ಕುದಿ ಬರ್ಬೇಕಷ್ಟೇ. ನೋಡಿ, ಈ ತರ ಒಂದು ಕುದಿ ಬಂದ್ರೆ ಸಾಕು. ತುಂಬಾ ಮಸಾಲೆ ಹಾಕಿ ಕುದಿಸ್ಬಾರ್ದು. ಅವರೆಕಾಯಿ ಬೆಂದಿರತ್ತೆ, ಸಬ್ಸಿಗೆ ಸೊಪ್ಪೆಲ್ಲ ಬೆಂದಿರತ್ತಲ್ವಾ, ಜಸ್ಟ್ ಆ ಖಾರ ಹಿಡಿಬೇಕಷ್ಟೇನೆ. ಅವರೆಕಾಯಿಗೆ ಖಾರ ಹಿಡೀತು ಅಂತ ಅಂದ್ರೆ ಗ್ಯಾಸ್ನ ಆಫ್ ಮಾಡಿ ಬಿಸಿ ಬಿಸಿಯಾಗಿ ಉಪ್ಸಾರನ್ನ ಸರ್ವ್ ಮಾಡ್ಬೋದು. ಇವತ್ತು ಉಪ್ಸಾರ್ ಮಾಡ್ಲಿಕ್ಕೆ ಬಳಸಿರೋ ಅಂತ ಯುಟೆನ್ಸಿಲ್ಸ್ ಬಂದು ಅಗಾರೋ ಹಂಡಿ ಪಾಟ್. ಈ ಉಪ್ಸಾರ್ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ರಾಗಿ ಮುದ್ದೆ. ನಾನೊಬ್ಳೇ ಊಟಕ್ಕಿದ್ರು ಅಷ್ಟೇ ಒಂದ್ ಮುದ್ದೆ ಆದ್ರೂ ಮಾಡ್ಕೊಂತೀನಿ ಉಪ್ಸಾರ್ ಮಾಡುವಾಗ, ಸಕ್ಕದಾಗಿರುತ್ತೆ. ಅನ್ನಕ್ಕಿಂತಲೂ ಮುದ್ದೆ ಜೊತೆಗೇನೆ ಸೂಪರ್. ನೀವು ಅನ್ನ ಮಾಡ್ಕೋಬೇಕು ಅನ್ನೋದಾದ್ರೆ ಸ್ವಲ್ಪ ಉಡಿ ಉಡಿಯಾಗಿ ಮಾಡ್ಕೋಬೇಡಿ. ಉಪ್ಸಾರ್ ಸ್ವಲ್ಪ ತೆಳು ಇರೋದ್ರಿಂದ ಮೆತ್ತಗ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅನ್ನದ ಜೊತೆ ಕೂಡ. ಖಾರ ನೋಡಿ ನಾನು ಸೈಡ್ಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಖಾರ ಬೇಕು ಅನ್ನೋರು ಒಂಚೂರು ನೆಂಚ್ಕೊಂಡು ಅಥವಾ ಸಾರಿಗೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಮಕ್ಳಿಗೆ ಸ್ವಲ್ಪ ಖಾರ ಕಡಿಮೆ ತಿನ್ನೋರಿಗೆ ಒಂದ್ 4 ಮೆಣಸಿನ್ಕಾಯಿ ಹಾಕೊಂಡು ಈ ತರ ಖಾರ ಮಾಡ್ಕೊಂಡು ಸಾರು ಮಾಡ್ಕೊಳ್ಳಿ, ಹದವಾಗಿ ತುಂಬಾ ಚೆನ್ನಾಗಿರುತ್ತೆ. ನಾನು ಹಸಿ ಅವರೆಕಾಯಿ ಮತ್ತೆ ಸಬ್ಸಿಗೆ ಸೊಪ್ಪನ್ನ ಬಳಸಿ ಮಾಡ್ಕೊಂಡಿದ್ದೀನಿ. ಯಾವುದೇ ಹಸಿ ಕಾಳನ್ನಾರು ಮಾಡ್ಕೋಬಹುದು, ತರಕಾರಿ ಸಾರನ್ನಾರು ಮಾಡ್ಕೋಬಹುದು. ನಿಮ್ಗೆ ಒಗ್ಗರಣೆ ಬೇಕು ಅಂತ ಅಂದ್ರೆ ಒಗ್ಗರಣೆ ಕೂಡ ಹಾಕೋಬಹುದು. ಬಟ್ ಒಗ್ಗರಣೆಗಿಂತಲೂ ಅವರೆಕಾಯಿ ಉಪ್ಸಾರು ಈ ತರ ಮಾಡ್ಕೊಂಡ್ರೆ ಸೂಪರ್ ಆಗಿರುತ್ತೆ. ಸೊ ಖಂಡಿತ ಈ ಸಿಂಪಲ್ ರೆಸಿಪಿ ನೀವೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.